ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ತಿಂಗಳಲ್ಲಿ ಗ್ರಹಗಳ ಸ್ಥಾನಮಾನ ಮಿಥುನ ರಾಶಿಗೆ ಕೆಲವು ತೊಂದರೆಗಳು ಹಾಗೂ ಅಸಮಾಧಾನಕಾರಿ ಘಟನೆಗಳನ್ನು ತರುತ್ತದೆ. ಇದರ ಸೂಚನೆ ವಿಶೇಷವಾಗಿ ಎರಡು ಮುಖ್ಯ ಘಟನೆಗಳು ನಡೆಯುವ ಸಾಧ್ಯತೆ ಇದೆ. ನಿಮ್ಮ ಜೀವನದ ವಿವಿಧವಾದ ಕ್ಷೇತ್ರಗಳಲ್ಲಿ ಬೆಳೆಯಬಹುದಾದಂತಹ ಇದು ಉದ್ಯೋಗ, ಹಣಕಾಸು, ಕುಟುಂಬ ಹಾಗೂ ಆರೋಗ್ಯಕ್ಕೆ ಸಂಬಂಧಿಸಿರಬಹುದು. ಆದರೆ ಈ ಮುನ್ನೋಟವನ್ನು ತಿಳಿದುಕೊಂಡರೆ ನೀವು ಮುಂಚಿತವಾಗಿ ಜಾಗರೂಕರಾಗಿರಬಹುದು, ಸಮಸ್ಯೆಗಳನ್ನು ಕಡಿಮೆ ಮಾಡಿಕೊಳ್ಳಲು ಸಾಧ್ಯವಾಗ್ತಾ ಹೋಗುತ್ತೆ. ಹಾಗಾದರೆ ಮಿಥುನ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಎದುರಾಗುವಂತಹ ಸವಾಲುಗಳು ಯಾವ್ಯಾವು, ಯಾವೆಲ್ಲ ಅದೃಷ್ಟದ ಸಂಗತಿಗಳು ನಡೀತಾ ಹೋಗುತ್ತೆ, ಯಾವೆಲ್ಲ ರೀತಿಯ ತೊಂದರೆಗಳಿಂದ ಹೊರಗೆ ಬರ್ತಾರೆ, ಯಾವೆಲ್ಲ ರೀತಿಯ ಧೈರ್ಯವನ್ನು ಈ ಒಂದು ನವೆಂಬರ್ ತಿಂಗಳಲ್ಲಿ ಎದುರಾಗುವಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೇಕೆಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮಿಥುನ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮಿಥುನ ರಾಶಿಯವರು ಚುರುಕು ಚಿಂತನೆ, ಮಾತಿನ ಕೌಶಲ್ಯ ಮತ್ತು ಹೊಸತನವನ್ನು ಸ್ವೀಕರಿಸುವಂತಹ ಮನೋಭಾವಕ್ಕೆ ಪ್ರಸಿದ್ಧರಾಗಿರ್ತಾರೆ. ಇವರ ಸ್ವಾಮಿ ಗ್ರಹ ಬುಧ. ಸಂವಹನ, ಬುದ್ಧಿಶಕ್ತಿ ಮತ್ತು ವ್ಯಾಪಾರದ ಮೇಲೆ ಬುಧನ ಪ್ರಭಾವ ಹೆಚ್ಚು ಆಗಿರುತ್ತದೆ. ನವೆಂಬರ್ 2025ನೇ ತಿಂಗಳು ಮಿಥುನ ರಾಶಿಯವರಿಗೆ ಸಾಮಾನ್ಯವಾಗಿ ಮಿಶ್ರ ಫಲಿತಾಂಶ ಬರುತ್ತೆ. ಈ ಒಂದು ಸಮಯದಲ್ಲಿ ಗ್ರಹಗಳ ಸ್ಥಿತಿಯ ಪ್ರಕಾರ ಈ ತಿಂಗಳಲ್ಲಿ ಎರಡು ಪ್ರಮುಖ ಘಟನೆಗಳು ಸಂಭವಿಸುವ ಸಾಧ್ಯತೆ ಇದ್ದು, ಮೊದಲನೆಯದಾಗಿ ಕುಟುಂಬ ಮತ್ತು ಸಂಬಂಧಗಳಲ್ಲಿ ಒತ್ತಡ ಉಂಟಾಗಬಹುದು. ಎರಡನೆಯದು ಉದ್ಯೋಗ ಮತ್ತು ವೃತ್ತಿ ಜೀವನದಲ್ಲಿ ನೀವು ಅಪ್ರತ್ಯಕ್ಷವಾಗಿ ಅಡಚಣೆಗಳು ಎದುರಾಗಬಹುದು. ಈ ಎರಡೂ ಘಟನೆಗಳ ಮೂಲ ಕಾರಣವಾಗಿ ಬುಧನ ವಕ್ರ ದೃಷ್ಟಿ, ಶನಿಯ ದೃಷ್ಟಿ ಮತ್ತು ಮಂಗಳನ ಅಸಮಾಧಾನಕರವಾದ ಸ್ಥಿತಿ ಕಾರಣವಾಗಿರುತ್ತದೆ. ಇವುಗಳಿಂದ ದಿನನಿತ್ಯ ಜೀವನದಲ್ಲಿ ತೊಂದರೆಗಳು ಹೆಚ್ಚಾಗಬಹುದು. ಮಿಥುನ ರಾಶಿಯವರು ಸಹಜವಾಗಿಯೇ ಚುರುಕು ಚಿಂತನೆ ಹೊಂದಿರುವಂಥವರಾದ್ದರಿಂದ ಅಡ್ಡಿಗಳು ಬಂದರೂ ಅದನ್ನು ನಿಭಾಯಿಸುವ ಶಕ್ತಿ ಇವರಲ್ಲಿ ಇರುತ್ತದೆ. ಈ ತಿಂಗಳಲ್ಲಿ ಶಾಂತಿ, ಸಹನೆ ಮತ್ತು ಶಿಸ್ತು ಅಗತ್ಯವಿರುತ್ತೆ. ಈಗ ನಾವು ಮೊದಲು ಕೆಟ್ಟ ಘಟನೆಗಳ ಕುರಿತು ಚರ್ಚಿಸೋಣ. ನವೆಂಬರ್ ತಿಂಗಳ ಮೊದಲ ವಾರದಲ್ಲಿ ಮಿಥುನ ರಾಶಿಯವರ ಕುಟುಂಬ ಸಂಬಂಧಗಳಲ್ಲಿ ಕೆಲವು ತೊಂದರೆಗಳನ್ನು ಅನುಭವಿಸಬೇಕಾಗಿ ಬರುತ್ತದೆ. ಮಾತಿನಲ್ಲಿ ತೀವ್ರತೆ ಹೆಚ್ಚಾದರೆ ದಾಂಪತ್ಯ ಜೀವನದಲ್ಲಿ ತಪ್ಪು ಅರ್ಥಗಳು ಕೂಡ ಹೆಚ್ಚಾಗಬಹುದು. ಬುಧನ ವಕ್ರ ದೃಷ್ಟಿಯಿಂದಾಗಿ ಮಾತಿನ ಅರ್ಥ ಬೇರೆಯವರ ಮನಸ್ಸಿನಲ್ಲಿ ಬೇರೆ ರೀತಿಯಾಗಿ ತೋರುತ್ತದೆ. ಇದರ ಪರಿಣಾಮವಾಗಿ ಕುಟುಂಬದಲ್ಲಿ ಜಗಳ, ಅಸಮಾಧಾನ ಮತ್ತು ಕೆಟ್ಟ ಅಭಿಪ್ರಾಯಗಳು ಬೆಳೆಯುವ ರೀತಿಯ ಸಾಧ್ಯತೆ ಇದೆ. ಇನ್ನು ಮಕ್ಕಳ ವಿಚಾರದಲ್ಲೂ ಸಹ ಸಮಸ್ಯೆಗಳು ಎದುರಾಗಬಹುದು. ಅವರ ವಿದ್ಯಾಭ್ಯಾಸ ಅಥವಾ ವರ್ತನೆ ಸಂಬಂಧಿತ ವಿಚಾರಗಳಿಂದ ಪೋಷಕರು ಒತ್ತಡವನ್ನು ಅನುಭವಿಸಬೇಕಾಗಿ ಬರುತ್ತದೆ. ಹಿರಿಯರ ಆರೋಗ್ಯ ಸಮಸ್ಯೆಗಳನ್ನು ಕುಟುಂಬದ ವಾತಾವರಣದಲ್ಲಿ ಗಂಭೀರಗೊಳಿಸಬೇಕಾಗುತ್ತೆ. ಈ ಸಂದರ್ಭದಲ್ಲಿ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಹೆದರುವ ಅವಶ್ಯಕತೆ ಇಲ್ಲ. ನೀವು ನಂಬಿದಂತಹ ದೈವ ನಿಮ್ಮನ್ನು ಮುನ್ನಡೆಸುತ್ತಾ ಹೋಗುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಆಕಸ್ಮಿಕವಾಗಿ ಧನಲಾಭವಾಗುತ್ತೆ. ಸ್ನೇಹ ಸಂಬಂಧಗಳಲ್ಲಿ ಇದ್ದಂತಹ ತೊಂದರೆಗಳು ದೂರವಾಗ್ತಾ ಹೋಗುತ್ತೆ. ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ನಿಮ್ಮ ಮಾತಿನ ಮೂಲಕ, ತಪ್ಪಿನ ಮೂಲಕ ಸ್ನೇಹಿತರನ್ನು ಕಳೆದುಕೊಳ್ಳುವಂತಹ ಸಂದರ್ಭ ಹೆಚ್ಚಾಗಿರುವುದರಿಂದ ನೀವು ಮಾತನಾಡುವಾಗ ಜಾಗರೂಕರಾಗಿರಬೇಕಾಗುತ್ತೆ.
ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ವಿಶೇಷವಾಗಿ ಮಹತ್ತರ ಸ್ಥಾನವನ್ನು ನವೆಂಬರ್ ತಿಂಗಳಲ್ಲಿ ಪಡೆದುಕೊಳ್ಳೋಕೆ ಸಾಧ್ಯವಾಗುತ್ತೆ. ಸಣ್ಣ ಪುಟ್ಟ ಪರೀಕ್ಷೆಗಳು ನಿಮ್ಮನ್ನು ಪರೀಕ್ಷೆ ಮಾಡೋದಕ್ಕೆ ಬರ್ತವೆ. ಅಂತಹ ಪರೀಕ್ಷೆಗಳನ್ನು ನೀವು ಧೈರ್ಯದಿಂದ ಮತ್ತು ಆತ್ಮವಿಶ್ವಾಸದಿಂದ ಗೆದ್ದರೆ ನಿಮ್ಮ ಜೀವನದಲ್ಲಿ ಸೋಲನ್ನು ಕಾಣಲು ಸಾಧ್ಯವಿಲ್ಲ. ಇನ್ನು ಈ ಒಂದು ಸಂದರ್ಭದಲ್ಲಿ ನಿಮ್ಮ ಪರಿಣಾಮಕಾರಿಯಾಗಿರುವಂತಹ ಮನಸ್ಸಿನಲ್ಲಿ ಇರ್ತಕ್ಕಂಥ ಕಳವಳ ಹೆಚ್ಚಾಗುತ್ತೆ. ಕುಟುಂಬದ ಜವಾಬ್ದಾರಿ ಜಾಸ್ತಿ ಆಗ್ತಾ ಹೋಗುತ್ತೆ. ಮಿಥುನ ರಾಶಿಯವರು ಒಂಟಿತನವನ್ನು ಅನುಭವಿಸುವ ಸಾಧ್ಯತೆ ಇದೆ. ಆದರೆ ತಾಳ್ಮೆ, ಶಾಂತಿ ಮತ್ತು ಸ್ಪಷ್ಟ ಸಂವಹನದಿಂದ ಈ ಸಂದರ್ಭವನ್ನು ನಿಭಾಯಿಸಬಹುದಾಗಿದೆ. ಮಿಥುನ ರಾಶಿಯವರಿಗೆ ನವೆಂಬರ್ ತಿಂಗಳು 2025ರಲ್ಲಿ ಉದ್ಯೋಗ ಮತ್ತು ವೃತ್ತಿ ಜೀವನದ ದೃಷ್ಟಿಯಿಂದ ಮಿಶ್ರ ಫಲಿತಾಂಶ ನೀಡುತ್ತೆ. ತಿಂಗಳ ಆರಂಭದಲ್ಲಿ ಕೆಲಸ ಸರಾಗವಾಗಿ ನಡೆಯುತ್ತಿದ್ದರೂ ಕೂಡ ಮಧ್ಯಭಾಗದಲ್ಲಿ ನೀವು ಅಪ್ರತ್ಯಕ್ಷವಾಗಿ ಅಡಚಣೆಗಳನ್ನು ಕಂಡುಕೊಳ್ತೀರಾ. ಎಲ್ಲ ರೀತಿಯ ತೊಂದರೆಗಳಿಗೂ ಕೂಡ ಮಂಗಳ ಮತ್ತು ಶನಿಯ ಸಂಯೋಗವು ಕೆಲಸದ ವೇಗವನ್ನು ನಿಧಾನಗೊಳಿಸ್ತಾ ಹೋಗುತ್ತೆ. ಮೇಲಾಧಿಕಾರಿಗಳ ನಿರೀಕ್ಷೆಗಳನ್ನು ನೀವು ಪೂರೈಸಲು ಕಷ್ಟವಾಗಬಹುದು. ಕೆಲವರಿಗೆ ಕೆಲಸದಲ್ಲಿ ಮಾಡಿದಂತಹ ಶ್ರಮಕ್ಕೆ ತಕ್ಷಣ ಉತ್ತರ ಸಿಗೋದಿಲ್ಲ ಮತ್ತು ಸಂಭಾವನೆ ಕೂಡ ಸಿಗದೇ ಇರಬಹುದು. ಎಲ್ಲರ ಭಾವನೆಗಳು ಕೂಡ ನಿಮ್ಮ ಮೇಲೆ ವಿರುದ್ಧವಾಗೇ ಇರಬಹುದು. ಆದರೆ ಯೋಚನೆ ಮಾಡಬೇಡಿ, ಸಹೋದ್ಯೋಗಿಗಳಿಂದ ತಪ್ಪು ಅರ್ಥ ಕೂಡ ಬರುತ್ತೆ. ಎಲ್ಲವನ್ನ ನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಪಡೆದುಕೊಳ್ಳಿ. ತಾಳ್ಮೆಯಿಂದ ಎಲ್ಲವನ್ನ ನಿಭಾಯಿಸಬೇಕಾಗುತ್ತೆ. ಯಾರು ನಿಮ್ಮ ಬಗ್ಗೆ ಸಾವಿರ ಮಾತನಾಡಿದ್ರು ಕೂಡ ನಿಮ್ಮ ಮನಸ್ಸಿಗೆ ಮತ್ತು ನಿಮ್ಮ ಆತ್ಮಸಾಕ್ಷಿಗೆ ನೀವು ಅನುಗುಣವಾಗಿ ನಡೆದುಕೊಂಡರೆ ನಿಮಗೆ ಇನ್ನು ಮುಂದಿನ ದಿನಗಳು ಒಳ್ಳೆಯದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಮಿಥುನ ರಾಶಿಯವರು ಹೊಸ ವ್ಯಾಪಾರ ಒಪ್ಪಂದಗಳನ್ನು ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಈ ಸಮಯ ಬುಧನ ವಕ್ರ ದೃಷ್ಟಿಯಿಂದಾಗಿ ನಿಮ್ಮ ದಾಖಲೆಗಳು ಅಥವಾ ಒಪ್ಪಂದ ಅಥವಾ ಕಾನೂನು ಸಂಬಂಧ ವಿಚಾರಗಳಲ್ಲಿ ಎಚ್ಚರಿಕೆ ಅಗತ್ಯವಿದೆ. ಸಣ್ಣ ಪುಟ್ಟ ತಪ್ಪುಗಳು ಕೂಡ ದೊಡ್ಡ ನಷ್ಟಕ್ಕೆ ಕಾರಣವಾಗಬಹುದು. ಆದ್ದರಿಂದ ಯಾವುದೇ ಒಂದು ವ್ಯವಹಾರವನ್ನು ಮಾಡುವಾಗ ಕೂಡ ಯೋಚನೆ ಮಾಡಿ ಮುಂದುವರಿಯೋದು ಅತ್ಯುತ್ತಮ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಸಂದರ್ಭದಲ್ಲಿ ನೀವು ಊಹೆಗೂ ಮೀರಿದಂತಹ ಘಟನೆಗಳು ನಡೀತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಹಿಂದೆ ಕಲಿತಂತಹ ಪಾಠದಿಂದ ಈ ಸಂದರ್ಭ ನೀವು ಅದ್ಭುತವಾದ ಫಲಿತಾಂಶವನ್ನು ಪಡ್ಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ವಿಶೇಷವಾದ ತಿರುವಿನಿಂದ ಕೂಡಿರುತ್ತೆ. ಮಿಥುನ ರಾಶಿಯವರಿಗೆ ಹೊಸ ಅನುಭವಗಳ ಜೊತೆ ಕೆಲವು ಆಶ್ಚರ್ಯ ತಿರುವುಗಳು ಕೂಡ ತಂದುಕೊಡುತ್ತೆ. ಗ್ರಹಗಳ ಅನಿರೀಕ್ಷಿತ ಚಲನೆ ನಿಮ್ಮ ಜೀವನದಲ್ಲಿ, ಸಂಬಂಧಗಳಲ್ಲಿ, ಉದ್ಯೋಗ ಮತ್ತು ಹಣಕಾಸಿನ ಕ್ಷೇತ್ರಗಳಲ್ಲಿ ವಿಚಿತ್ರವಾದ ಬೆಳವಣಿಗೆಯನ್ನು ಸೃಷ್ಟಿಸಬಹುದು. ಕೆಲವೊಮ್ಮೆ ಗೊಂದಲ ಉಂಟಾದರೂ ಅದೇ ಸಂದರ್ಭದಲ್ಲಿ ಹೊಸ ಅವಕಾಶಗಳ ಬಾಗಿಲು ಸಹ ತೆರೆಯುವ ಸಾಧ್ಯತೆ ಇದೆ. ಹಾಗಾದರೆ ನವೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯವರ ಪಾಲಿಗೆ ಬರುವ ಆ ವಿಚಿತ್ರ ಘಟನೆಗಳು ಯಾವ್ಯಾವು, ಅದನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ತಿಂಗಳಲ್ಲಿ ಹಲವಾರು ಗ್ರಹಗಳ ಚಲನೆ ಇವರ ರಾಶಿಗೆ ನೇರವಾದ ಪ್ರಭಾವವನ್ನು ಬೀರುತ್ತೆ. ಮಿಥುನ ರಾಶಿಯವರಿಗೆ ಈ ತಿಂಗಳು ಸಾಮಾನ್ಯವಾಗಿರದೆ ಅಚ್ಚರಿಯ ಪ್ರಶ್ನೆ ಮತ್ತು ಪತನದ ಸಮಯ. ಕೆಲವೊಮ್ಮೆ ಸಂತೋಷ, ಕೆಲವೊಮ್ಮೆ ಗೊಂದಲ, ಮತ್ತೊಮ್ಮೆ ಆಧ್ಯಾತ್ಮಿಕ ಬೆಳಕು ಎನ್ನುವಂತೆ ವೈವಿಧ್ಯಮಯ ಘಟನೆಗಳು ಸಂಭವಿಸ್ತಾ ಹೋಗುತ್ತೆ. ವಿಚಿತ್ರ ಎನ್ನುವುದಕ್ಕೆ ಕಾರಣವೆಂದರೆ ಈ ಘಟನೆಗಳು ಯಾರೂ ಕೂಡ ಊಹಿಸದ ರೀತಿಯಲ್ಲಿ ಅಪ್ರತ್ಯಕ್ಷವಾಗಿ ನಡೀತಾ ಹೋಗುತ್ತೆ. ಅದು ಕೇವಲ ಕುಟುಂಬದಲ್ಲಾಗಲಿ, ಹಣಕಾಸಿನಲ್ಲಾಗಲಿ ಅಥವಾ ಸಾಮಾಜಿಕ ವಲಯದಲ್ಲಾಗಲಿ ಈ ಬದಲಾವಣೆಗಳು ನಿಮ್ಮನ್ನು ಆಳವಾಗಿ ಪ್ರಭಾವ ಬೀರುತ್ತೆ. ನವೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಸಂಬಂಧದ ಕ್ಷೇತ್ರದಲ್ಲಿ ಅಚ್ಚರಿಯ ಘಟನೆಗಳು ಸಂಭವಿಸಬಹುದು. ಕೆಲವರಿಗೆ ಸಂಪೂರ್ಣವಾಗಿ ಹೊಸ ವ್ಯಕ್ತಿಯ ಪರಿಚಯವಾಗುತ್ತೆ. ಇನ್ನು ಕೆಲವರಿಗೆ ಹಠಾತ್ತಾಗಿ ಜೀವನದಲ್ಲಿ ಹಣದ ಲಾಭವನ್ನು ಕಂಡುಕೊಳ್ತೀರಾ. ನಿಮ್ಮ ಭಾವನಾತ್ಮಕ ಬದಲಾವಣೆಗಳನ್ನು ತರುತ್ತದೆ. ಮಾತಿನಲ್ಲಿ, ಚಟುವಟಿಕೆಯಲ್ಲಿ ಅಥವಾ ಆಲೋಚನೆಗಳಲ್ಲಿ ಈ ಸಂಬಂಧಗಳು ಗಾಢವಾಗ್ತಾ ಹೋಗುತ್ತೆ. ಹಳೆಯ ಸ್ನೇಹಿತರನ್ನ ನೀವು ದೂರ ಮಾಡಬಹುದು. ಹೊಸ ಪ್ರೇಮ ಸಂಬಂಧ ನಿಮಗೆ ಸಿಗಬಹುದು. ಯಾವುದೇ ಒಂದು ಸಂಬಂಧ ಅಥವಾ ಸ್ನೇಹವನ್ನು ಕಂಡುಕೊಂಡಾಗ ಅದರಲ್ಲಿ ನೀವು ಎಷ್ಟು ಪ್ರಾಮಾಣಿಕರಾಗಿರ್ತೀರಾ ಅನ್ನೋದು ಕೂಡ ತುಂಬ ಮುಖ್ಯವಾಗ್ತಾ ಹೋಗುತ್ತೆ. ಈ ಸಂದರ್ಭ ಈ ರಾಶಿಯವರಿಗೆ ಇರುವಂತಹ ಎಲ್ಲ ರೀತಿಯ ಮಾನಸಿಕ ಒತ್ತಡ, ದೈಹಿಕವಾದ ಒತ್ತಡ, ಆರೋಗ್ಯದ ಸಮಸ್ಯೆಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ನಿಮ್ಮ ನಷ್ಟಗಳು ದೂರವಾಗುತ್ತೆ. ಹಣಕಾಸಿನಲ್ಲಿ ಲಾಭವನ್ನು ಪಡ್ಕೊಳ್ತೀರಾ. ಈ ಸಂದರ್ಭದಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಸಾಮಾಜಿಕ ವಲಯದಲ್ಲಿ ಕೌತುಕ ಮತ್ತು ಕುತೂಹಲ ಮೂಡ್ತಾ ಹೋಗುತ್ತೆ. ಹಣಕಾಸಿನ ಲಾಭ ಬಂದಾಗ ಜನರ ಮೆಚ್ಚುಗೆ, ಅಭಿನಂದನೆ ಮತ್ತು ಗೌರವ ಸಿಗುತ್ತದೆ. ಆದರೆ ನಷ್ಟವಾದಾಗ ಕೆಲವರು ದೂರವಾಗಬಹುದು, ಕೆಲವರು ಟೀಕೆ ಮಾಡಬಹುದು, ಇನ್ನು ಕೆಲವರು ನಿಮ್ಮನ್ನು ಬಿಟ್ಟು ಹೋಗ್ಬೋದು. ಮಿಥುನ ರಾಶಿಯವರ ಸಾಮಾಜಿಕ ವಲಯವನ್ನು ಪರೀಕ್ಷೆ ಮಾಡುವಂತಹ ಸಮಯ ಇದಾಗಿದೆ. ಆಧ್ಯಾತ್ಮಿಕ ಬೆಳಕು ನಿಮ್ಮ ಒಳಗಿನ ಬದಲಾವಣೆಯನ್ನು ಸಮಾಜದಲ್ಲಿಯೂ ಕೂಡ ಗಮನ ಸೆಳೆಯುವಂತೆ ಮಾಡುತ್ತೆ. ಮಿಥುನ ರಾಶಿಯವರು ಹೆಚ್ಚು ಶಾಂತವಾಗಿ, ಆಳವಾಗಿ ಮಾತನಾಡಲು ಪ್ರಾರಂಭಿಸಿದಾಗ ಕೆಲವರು ಅವರನ್ನು ಗೌರವದಿಂದ ನೋಡ್ತಾರೆ, ಇನ್ನು ಕೆಲವರು ವಿಚಿತ್ರ ಎಂದು ಕಂಡುಕೊಳ್ತಾರೆ. ಹೀಗಾಗಿ ಸಮಾಜದಲ್ಲಿ ಇವರ ಬಗ್ಗೆ ಹೊಸ ಕಲ್ಪನೆಗಳು ಹುಟ್ಟುತ್ತಾ ಹೋಗುತ್ತೆ. ಮಿಥುನ ರಾಶಿಯವರು ಈ ತಿಂಗಳಲ್ಲಿ ಮೂರು ಪ್ರಮುಖ ವಿಚಿತ್ರ ಘಟನೆಗಳನ್ನು ಅನುಭವಿಸ್ತಾರೆ. ಅವುಗಳಿಂದ ಹಲವು ಪಾಠಗಳನ್ನು ಕಲಿತ್ಕೊಳ್ತಾರೆ. ಮೊದಲನೆಯ ವಿಚಿತ್ರ ಘಟನೆ ಅಂತ ನೋಡೋದಾದ್ರೆ ಹೊಸ ಸಂಬಂಧದ ಹುಟ್ಟು ಅಥವಾ ಹಳೆಯ ಸಂಬಂಧದ ಪುನರಾಗಮನ. ಇದು ಮಿಥುನ ರಾಶಿಯವರಿಗೆ ಸಂಬಂಧದಲ್ಲಿ ಎಚ್ಚರಿಕೆ, ತಾಳ್ಮೆ ಮತ್ತು ಭಾವನೆಗಳನ್ನು ಸಮತೋಲನದಲ್ಲಿರಿಸೋಕೆ ಅಗತ್ಯವನ್ನು ಕಲ್ಪಿಸಿಕೊಡುತ್ತೆ. ಇನ್ನು ಎಲ್ಲ ಸಂಬಂಧಗಳು ಜೀವನದಲ್ಲಿ ಶಾಶ್ವತ ಭಾಗವಲ್ಲ, ಆದರೆ ಅವು ನೀಡುವ ಅನುಭವಗಳು, ಪಾಠಗಳು ಜೀವನಕ್ಕೆ ಮಹತ್ವವಾಗಿರುತ್ತೆ ಎಂಬ ಅರಿವು ಮೂಡುತ್ತಾ ಹೋಗುತ್ತೆ. ಎರಡನೇ ವಿಚಿತ್ರ ಘಟನೆ ಅಂತ ನೋಡೋದಾದರೆ ಹಣಕಾಸಿನ ಅಸಾಧಾರಣ ಲಾಭ ಅಥವಾ ಅಪ್ರತ್ಯಕ್ಷವಾದ ನಷ್ಟ. ಇದರಿಂದ ಮಿಥುನ ರಾಶಿಯವರು ಸಂಪತ್ತಿನ ಸ್ಥಿರತೆಯನ್ನು, ಅಸ್ಥಿರತೆಯನ್ನು ಕಂಡುಕೊಳ್ತಾರೆ. ಕೆಲವರು ಹಣವನ್ನು ಕಂಡುಕೊಂಡಾಗ ಜೀವನದಲ್ಲಿ ನಿಮ್ಮ ಜೊತೆಗಿರ್ತಾರೆ, ಇನ್ನು ಕೆಲವರು ನಿಮ್ಮನ್ನು ಬಿಟ್ಟು ಹೋಗ್ತಾರೆ. ಯಾರು ನಿಮ್ಮವರು, ಯಾರು ಶಾಶ್ವತವಲ್ಲ ಎಂಬಂತಹ ಶಿಸ್ತು ಮತ್ತು ನಿಯಂತ್ರಣದ ಒಂದು ಪಾಠವನ್ನು ದೂರದೃಷ್ಟಿಯೊಂದಿಗೆ ಹಣಕಾಸನ್ನು ನಿರ್ವಹಿಸಬೇಕೆಂಬ ಪಾಠವನ್ನು ಕಲಿಸುತ್ತದೆ. ಮೂರನೆಯ ಘಟನೆ ಅಂದರೆ ಆಧ್ಯಾತ್ಮಿಕ ಬೆಳಕು. ಇದರಿಂದ ಮಿಥುನ ರಾಶಿಯವರು ಜೀವನದ ಆಳವಾದ ಅರ್ಥವನ್ನು ಅರಿತುಕೊಳ್ತಾರೆ. ಹೊರಗಿನ ಯಶಸ್ಸು, ಸಂಪತ್ತು ಮತ್ತು ಸಂಬಂಧಗಳಿಗಿಂತ ಒಳಗಿನ ಶಾಂತಿ ಮುಖ್ಯವೆಂದು ತಿಳಿದುಕೊಳ್ತಾರೆ. ಇದು ಅವರಿಗೆ ಆತ್ಮವಿಶ್ವಾಸ, ಧೈರ್ಯ, ತಾಳ್ಮೆ ಮತ್ತು ಸಕಾರಾತ್ಮಕ ದೃಷ್ಟಿಕೋನವನ್ನು ನೀಡ್ತಾ ಹೋಗುತ್ತೆ. ನವೆಂಬರ್ ತಿಂಗಳು 2025 ಮಿಥುನ ರಾಶಿಯವರಿಗೆ ವಿಚಿತ್ರವಾಗಿರುವಂತಹ ಘಟನೆಗಳು ನಡೆದರೂ ಕೂಡ ಎಲ್ಲವನ್ನ ಕೂಡ ಕಲಿತಂತಹ ಪಾಠವನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಿಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಈ ತಿಂಗಳು ನೀವು ಅಂದುಕೊಳ್ಳದೇ ಇರುವಂತಹ ಘಟನೆಗಳು ನಡೆದರೂ ಕೂಡ ನೀವು ಹೊಸ ಸಂಬಂಧಗಳು ಹೃದಯವನ್ನು ಸ್ಪರ್ಶಿಸುತ್ತವೆ, ಹಣಕಾಸಿನ ಏರುಪೇರು ಮನಸ್ಸನ್ನು ಪರೀಕ್ಷಿಸುತ್ತವೆ ಮತ್ತು ಆಧ್ಯಾತ್ಮಿಕ ಅನುಭವಗಳು ಆತ್ಮವನ್ನು ಬೆಳಗಿಸುತ್ತವೆ. ಕುಟುಂಬ ಜೀವನದಲ್ಲಿ ಸಂತೋಷ ಹಾಗೂ ಗೊಂದಲ ಎರಡೂ ಸಂಭವಿಸುತ್ತದೆ. ಸಮಾಜದಲ್ಲಿ ನಿಮಗೆ ಮೆಚ್ಚುಗೆಯ ಜೊತೆಗೆ ಟೀಕೆಗಳು ಕೂಡ ಬರ್ತಾ ಹೋಗುತ್ತೆ. ಆದರೆ ಅಂತಿಮವಾಗಿ ಮಿಥುನ ರಾಶಿಯವರು ಈ ಎಲ್ಲ ಅನುಭವಗಳಿಂದ ಗಾಢವಾದ ಜ್ಞಾನವನ್ನು ಪಡೆದುಕೊಳ್ತಾರೆ. ಇವರ ಮನಸ್ಸು ನವೆಂಬರ್ ತಿಂಗಳಲ್ಲಿ ಅತ್ಯಂತ ಹೆಚ್ಚು ಸಮತೋಲನ, ಹೆಚ್ಚು ಶಾಂತಿ ಮತ್ತು ಹೆಚ್ಚು ಒಂದು ವಿಶೇಷ ಶಕ್ತಿಯನ್ನು ಹೊಂದುತ್ತಾ ಹೋಗುತ್ತೆ. ಈ ಘಟನೆಗಳು ಕೇವಲ ಅಸಾಧಾರಣ ಅನುಭವಗಳಲ್ಲ, ನೀವು ಜೀವನಗಳಲ್ಲಿ ದಾರಿ ತೋರಿಸುವ ಗುರುಗಳಂತೆ ಕಾರ್ಯನಿರ್ವಹಿಸುತ್ತವೆ. ಹಾಗಾಗಿ ಈ ತಿಂಗಳ ಸಂಪೂರ್ಣವಾದ ಪಾಠವನ್ನು ನೀವು ಕಲಿತುಕೊಂಡು ನಿಧಾನವಾಗಿ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಈ ಘಟನೆಗಳು ನಿಮ್ಮ ಜೀವನದಲ್ಲಿ ಭಯವನ್ನು ಹುಟ್ಟಿಸೋದಿಲ್ಲ, ಅವು ಹೊಸ ಅರಿವು, ಹೊಸ ದಾರಿ ಮತ್ತು ಹೊಸ ಬೆಳಕನ್ನು ತರುತ್ತವೆ. ಈ ಒಂದು ಮಿಥುನ ರಾಶಿಯವರ ವಿಶೇಷವಾದ ನವೆಂಬರ್ ತಿಂಗಳ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.